ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಅದೇ ಸಬ್ಮರೀನ್ ಆಪ್ಟಿಕಲ್ ಕೇಬಲ್. ನಾವು ಪ್ರತಿದಿನ ಬಳಸುವಂಥ ಸಾಮಾಜಿಕ ಜಾಲತಾಣ ಆಗಿರುವಂಥ ವ್ಯಾಟ್ಸಾಪ್, ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಹಾಗೆ ಬ್ಯಾಂಕಿಂಗ್ ಸೌಲಭ್ಯ, ಆನ್ಲೈನ್ ಎಜುಕೇಷನ್ ಪ್ಲ್ಯಾಟ್ಫಾರ್ಮ್, ಯಾವುದೇ ರೀತಿಯ ಮಾಹಿತಿಯನ್ನು ಪ್ರಸಾರ ಮಾಡೋದಾಗಿರ್ಬೋದು, ಇವೆಲ್ಲ ಕೂಡ ಡಿಪೆಂಡ್ ಆಗಿರೋದು ಸಬ್ಮರೀನ್ ಆಪ್ಟಿಕಲ್ ಕೇಬಲ್ ಸಿಸ್ಟಮ್ ಮೇಲೆ. ಹಾಗಾದರೆ ಈ ಸಬ್ಮರೀನ್ ಆಪ್ಟಿಕಲ್ ಕೇಬಲ್ಸ್ ಅಂದರೆ ಏನು? ಇದು ಯಾವ ರೀತಿ ಜಗತ್ತಿನ ತುಂಬ ಸಮುದ್ರಗಳ ಮೂಲಕ ಬೇರೆ ಬೇರೆ ದೇಶಗಳಲ್ಲಿ ಹರಡ್ಕೊಂಡಿದೆ, ಇದರಿಂದ ನಮಗೆ ಆಗುವಂಥ ಲಾಭ ಆದರೂ ಏನು ಮತ್ತು ಇವುಗಳನ್ನು ಯಾವ ರೀತಿ ಅಂತ ದೊಡ್ಡ ಸಾಗರಗಳ ಕೆಳಗಡೆ ತೆಗೆದುಕೊಂಡು ಹೋಗ್ತಾರೆ ಅನ್ನೋ ವಿಚಾರಗಳ ಬಗ್ಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಾವು ಇಂದು ಬಳಸುವಂಥ ಇಂಟರ್ನೆಟ್ ಆಗಿರ್ಬೋದು, ಜಗತ್ತಿನ ಯಾವುದೇ ವ್ಯಕ್ತಿ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇರೋದಾಗಿರ್ಬೋದು, ಹಾಗೆ ಯಾವುದೇ ಒಂದು ಪರ್ಟಿಕ್ಯುಲರ್ ಡೇಟಾವನ್ನು ಪ್ರಸಾರ ಮಾಡ್ತಿರೋದಾಗಿರ್ಬೋದು, ಇಂಥ ಎಲ್ಲ ಸೇವೆಗಳು ನಡೀತಾ ಇರೋದೇ ಸಬ್ಮರೀನ್ ಆಪ್ಟಿಕಲ್ ಕೇಬಲ್ನಿಂದ. ಸಮುದ್ರದ ಕೆಳಗಡೆ ಹಾದು ಹೋಗಿರುವಂತಹ ಆಪ್ಟಿಕಲ್ ಕೇಬಲ್ಗಳು ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಿಜಿಟಲ್ ಮಾಹಿತಿಯನ್ನು ರವಾನೆ ಮಾಡಲಿಕ್ಕೆ ಯೂಸ್ ಮಾಡಲಾಗ್ತಾ ಇದೆ. ಹಾಗೆ ಇವುಗಳ ಮೂಲಕ ಯಾವುದೇ ದೇಶಗಳಾಗಿರಬಹುದು ಅಥವಾ ಬೇರೆ ಬೇರೆ ಖಂಡಗಳು ತಮ್ಮ ಕಮ್ಯುನಿಕೇಷನ್ ಫೆಸಿಲಿಟಿ, ಇಂಟರ್ನೆಟ್ ಸಂಪರ್ಕ ಹಾಗೆ ಬೇಕಾದಂಥ ಡಿಜಿಟಲ್ ಮಾಹಿತಿಯನ್ನು ಪರಸ್ಪರ ಟ್ರಾನ್ಸ್ಫರ್ ಮಾಡ್ಕೋಬಹುದಾಗಿದೆ. ಹೆಚ್ಚಿನ ಜಾಗತಿಕ ಸಂವಹನ ಉಪಗ್ರಹಗಳ ಮೂಲಕ ಸಾಧಿಸಲಾಗ್ತಾ ಇದೆ ಎಂಬುದು ಸಾಮಾನ್ಯವಾಗಿ ತಪ್ಪು ಗ್ರಹಿಕೆ ಅಂತ ಹೇಳ್ಬೋದು. ಯಾಕಂದರೆ ವಾಸ್ತವವಾಗಿ ninety nine percent of international data ಮತ್ತು ಧ್ವನಿ ವರ್ಗಾವಣೆಗಳು ಪ್ರಸ್ತುತ ಪ್ರಪಂಚದ ಸಮುದ್ರದ ತಳವನ್ನು ದಾಟುವಂತಹ ಅನೇಕ ಆಪ್ಟಿಕಲ್ ಕೇಬಲ್ಗಳ ಮೂಲಕವೇ ಆಗ್ತಾ ಇದೆ. ಈ ಮೂಲಕ ವಿಶ್ವದ ಬೇರೆ ಬೇರೆ ದೇಶಗಳ ಅಥವಾ ಭಾಗಗಳ ನಡುವೆ ಡಿಜಿಟಲ್ ಸಂಪರ್ಕವನ್ನು ಸ್ಥಾಪಿಸಲಾಗ್ತಾ ಇದೆ. ಸಮುದ್ರದ ಕೆಳಗಡೆ ಆಪ್ಟಿಕಲ್ ಕೇಬಲ್ ಹಾಕುವಂತಹ ಈ ಪ್ರಕ್ರಿಯೆ ಎಷ್ಟೋ ಮಿಲಿಯನ್ಗಳಷ್ಟು ವೆಚ್ಚದಾಯಕವಾಗಿದೆ. ಈ ಕೇಬಲ್ಗಳನ್ನು ವಿಶೇಷವಾದ ಹಡಗುಗಳನ್ನು ಬಳಸಿ ಸಮುದ್ರದ ಕೆಳಗಡೆ ಹಾಕಲಾಗ್ತಾ ಇದೆ. ಈ ಕೇಬಲ್ ರಚನೆ ಯಾವ ರೀತಿ ಇರುತ್ತೆ ಅನ್ನೋ ವಿಚಾರಕ್ಕೆ ಹೋದರೆ, ಪ್ರಮುಖವಾಗಿ ಈ ಸಬ್ಮರೀನ್ ಆಪ್ಟಿಕಲ್ ಕೇಬಲ್ ಮಾಹಿತಿ ರವಾನೆ ಮಾಡುವಂತಹ ಆಪ್ಟಿಕಲ್ ಫೈಬರ್ಗಳನ್ನು ಒಳಗೊಂಡಿರ್ತದೆ. ನಂತರ ಇದನ್ನು ಸಿಲಿಕಾನ್ ಜೆಲ್ನಿಂದ ಮುಚ್ಚಲಾಗ್ತಾ ಇರುತ್ತೆ. ಇದನ್ನು ಸಮುದ್ರದ ಜೀವಿಗಳಿಂದ ರಕ್ಷಿಸುವಂಥ ಉದ್ದೇಶದಿಂದ ಪ್ಲಾಸ್ಟಿಕ್, ಸ್ಟೀಲ್ ವೈರಿಂಗ್, ತಾಮ್ರ ಮತ್ತು ನೈಲಾನ್ ಹೊದಿಕೆಯಿಂದ ಮುಚ್ಚಲಾಗ್ತಾ ಇರುತ್ತೆ.
ಇಂತಹ ಆಪ್ಟಿಕಲ್ ಕೇಬಲ್ಗಳು ಎಷ್ಟೋ ಸಾವಿರ ಕಿಲೋಮೀಟರ್ಗಳಷ್ಟು ಸಮುದ್ರದಲ್ಲಿ ಹಾಯ್ದು ಹೋಗಿ ಡಿಜಿಟಲ್ ಮಾಹಿತಿಯನ್ನು ರವಾನೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಜಲಾಂತರ್ಗಾಮಿ ಕೇಬಲ್ಗಳು ಅಂದರೆ ಸಬ್ಮರೀನ್ ಆಪ್ಟಿಕಲ್ ಕೇಬಲ್ಗಳು ಪ್ರತಿ ಸೆಕೆಂಡ್ಗೆ ಒಂದು ಸಾವಿರ ಗಿಗಾಬಿಟ್ಸ್ ಅಂದರೆ ಹತ್ತು ಲಕ್ಷ ಮೆಗಾಬಿಟ್ಗಳಷ್ಟು ಡೇಟಾವನ್ನು ಟ್ರಾನ್ಸ್ಫರ್ ಮಾಡುವಂಥ ಕೆಪಾಸಿಟಿಯನ್ನು ಹೊಂದಿದೆ. ಇದನ್ನು ನಾವು ಸ್ಯಾಟಲೈಟ್ಸ್ಗೆ ಕಂಪೇರ್ ಮಾಡಿದರೆ ಸ್ಯಾಟಲೈಟ್ಸ್ ಬರೀ ಒಂದು ಸಾವಿರ ಮೆಗಾಬಿಟ್ಗಳಷ್ಟು ಮಾಹಿತಿಯನ್ನು ರವಾನೆ ಮಾಡಬಹುದಾಗಿದೆ ಎನ್ನುವುದು ತಿಳಿದು ಬಂದಿದೆ. ಈ ಸಬ್ಮರೀನ್ ಕೇಬಲ್ಗಳು ಬಹಳ ಅನೇಕ ಕ್ಷೇತ್ರಗಳಲ್ಲಿ ಅತ್ಯಂತ ಹೆಚ್ಚು ಪ್ರಭಾವವನ್ನು ಬೀರಿದೆ. ಇವು ದೇಶಾಂತರಗಳಲ್ಲಿ ವಿಡಿಯೋ ಕಾಲ್ಸ್, ವಿಡಿಯೋ ಸ್ಟ್ರೀಮಿಂಗ್ ಹಾಗೆ ಸಾಮಾಜಿಕ ಜಾಲತಾಣಗಳ ಸಂಪರ್ಕವನ್ನು ಸಾಧಿಸುತ್ತದೆ. ಇವೆಲ್ಲವುಗಳ ಜೊತೆಗೆ ಜಗತ್ತಿನ ಆರ್ಥಿಕತೆಯಲ್ಲಿ ಕೂಡ ಅತ್ಯಂತ ಮಹತ್ವದ ಪಾತ್ರವನ್ನು ಈ ಕೇಬಲ್ಸ್ಗಳು ವಹಿಸುತ್ತವೆ. ಯಾಕಂದರೆ ಇದೇ ಆಪ್ಟಿಕಲ್ ಕೇಬಲ್ಗಳು ಪ್ರತಿದಿನ ಸರಿಸುಮಾರು ಹತ್ತು ಟ್ರಿಲಿಯನ್ ಡಾಲರ್ಗಳಷ್ಟು ಹಣಕಾಸು ವಹಿವಾಟಿನ ಡೇಟಾವನ್ನು ಕೂಡ ರವಾನೆ ಮಾಡ್ತಾ ಇದೆ. ಇದಿಷ್ಟು ಸಬ್ಮರೀನ್ ಆಪ್ಟಿಕಲ್ ಕೇಬಲ್ಸ್ಗಳ ಬಗೆಗಿನ ಸಂಕ್ಷಿಪ್ತ ಮಾಹಿತಿಯಾಗಿದ್ದು, ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಚಾರಗಳ ಬಗ್ಗೆ ನೋಡೋಣ. ಧನ್ಯವಾದಗಳು.